Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಡೈಲಿ ರೂಟೀನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅಂಗಡಿ ಮತ್ತು ಮನೆ ರೂಟೀನ್ ಆಗಿರುತ್ತೆ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಆಲ್ ಆನ್ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಸೊ ನಾನು ಹಾಕುವಂಥ ಡೈಲಿ ಏನೇ ವಿಡಿಯೋಗಳು ಹಾಕಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರೂಟೀನ್ ಸೊ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಲೆಸ್ ಅಷ್ಟೇ ಪೂಜೆ ಎಲ್ಲ ಮುಗಿಸ್ದೆ. ಬೆಳಿಗ್ಗೆನೆ ಬಂದು ಐಟಮ್ ಎಲ್ಲ ಜೋಡಿಸ್ಕೊಂಡು ಕಸ ಎಲ್ಲ ಗುಡಿಸಿದಾದ್ಮೇಲೆ ಪೂಜೆ ಮಾಡಿದ್ದೀನಿ. ದೀಪ ಏನೂ ಹಚ್ಚಿಲ್ಲ, ಮತ್ತು ಧೂಪ ಎಲ್ಲ ಹಚ್ಚಿದ್ದೆ. ತುಂಬ ಹೊತ್ತಾಯಿತು ನಾನು ಪೂಜೆನ ಮಾಡಿ. ಇವಾಗ ಒಂಬತ್ತು ಮುಕ್ಕಾಲೇನೋ ಹತ್ತು ಗಂಟೆ ಆಗ್ತಾ ಬಂದಿದೆ ಬೆಳಿಗ್ಗೆ. ಇವಾಗ ನಾಷ್ಟ ಬಂದು ನಾನು ಉಪ್ಪಿಟ್ಟು, ಇವತ್ತು ಇಡೀ ದಿವಸ ಉಪ್ಪಿಟ್ಟೆ ನೋಡಿ. ಬೆಳಿಗ್ಗೆ ನಾಷ್ಟ, ನೈಟು ಮಧ್ಯಾಹ್ನ ಊಟ. ಸೊ ಇವತ್ತು ಉಪ್ಪಿಟ್ಟು. ಸೊ ನಮ್ಮ ಮನೆಯವರು ಉಪ್ಪಿಟ್ಟು ಮಾಡ್ಕೊಂಬಂದಿದ್ದಾರೆ. ಇನ್ನು ಸಂಜೆ ನಾನೇನು ಅಡುಗೆ ಏನಾದರೂ ಅಡುಗೆಗಳು ಮಾಡಿಕೊಂಡ್ರೆ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ಕೋತೀನಿ. ಇವಾಗ ಸಾಯಂಕಾಲ ಏಳುವರೆ ಆಗ್ತಾ ಬಂತು ಫ್ರೆಂಡ್ಸ್. ಇವಾಗ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗಬೇಕು. ಸೊ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆ ಅವಾಗೇನೆ. ಬೆಳಿಗ್ಗೆಯಿಂದ ಅಂದರೆ ಬೇಗ ಎದ್ದೇಳ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಮಲಗಿ ಎದ್ದು ಇವಾಗ ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಅಂಗಡಿ ಕ್ಲೋಸ್ ಮಾಡಿ ಹೋಗೋದು. ಪಾಪು ಇಲ್ಲೇ ಇದ್ದಾನೆ, ಏನೋ ಕೇಡು ಮಾಡ್ತಾವನೆ. ಏನು ಮಾಡ್ತಾ ಇದೀಯ? ನೀರು ತುಂಬಿಸ್ಕೊಂಡು ಏನೋ ಕಾಳು ಹಾಕ್ಕೊಂಡವನೆ. ಪಕ್ಕದ ಅಂಗಡಿಗೆ ಹೋಗಿ ಕಾಳು ಎತ್ಕೊಂಬಂದು ಅದ್ರಲ್ಲಿ ಹಾಕಿ ಏನೋ ಆಟ ಆಡ್ತಾ ಇರೋದು. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ನಾನು ಈ ವ್ಲಾಗ್ಸ್ನ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ವ್ಲಾಗ್ಸ್ ನೋಡ್ತಾ ಇರಿ. ಸೊ ಹಬ್ಬ ಅಲ್ವಾ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ, ಎಲ್ಲ ಮಾರ್ಕೆಟ್ ಎಲ್ಲ ಗಿಜಿ ಬಿಜಿ ಗಿಜಿ ಬಿಜಿ ಅನ್ನಿಸ್ತಾ ಇದೆ. ಅಷ್ಟು ಜನ ಇದ್ದಾರೆ. ಇವತ್ತು ಮಂಗಳವಾರ ಬೇರೆ, ಆ ಹಬ್ಬದ ಸಂತೆ ಕೂಡ ಇರುತ್ತಲ್ವ, ಅದಕ್ಕೋಸ್ಕರ ತುಂಬ ಜನ ಓಡಾಡ್ತಾ ಇದ್ದಾರೆ, ಒಂದೇ ಸೌಂಡು. ಸೊ ಬನ್ನಿ, ಇವಾಗ ಅಂಗಡಿ ಕ್ಲೋಸ್ ಮಾಡ್ಕೊಂಡು ನಾನು ಮನೆಗೆ ಹೋದ್ಮೇಲೆ ಏಳುವರೆ ಆಗಿದೆ ಟೈಮು. ಸೊ ಇವಾಗ ಮನೆಗೆ ಹೋಗೋಣ. ಮನೆಗೆ ಹೋಗೋಷ್ಟರಲ್ಲಿ ಎಂಟೂವರೆ ಆಗಿಬಿಟ್ಟಿರತ್ತೆ. ಸೊ ಮತ್ತೆ ಮನೆಗೆ ಹೋಗಿ ಇನ್ನು ಮಾಮೂಲಿ ಕೆಲಸಗಳಂತೂ ಇದ್ದೇ ಇರುತ್ತಲ್ಲ. ಸೊ ಬನ್ನಿ, ಫುಲ್ಲು ಜನ ರಶ್ಶು ಇವತ್ತು. ಅದೇ ಅಂಗಡಿ ಕ್ಲೋಸ್ ಮಾಡೋಣ ಬನ್ನಿ. ಇವತ್ತು ಯೂನಿಫಾರ್ಮ್ ಎಲ್ಲ ಬಿಚ್ಚಿಲ್ಲ, ನಾಳೆ ಬೇರೆ ಕಲರ್ ಬಟ್ಟೆ ಇದೆ ಇವನಿಗೆ.
ಕಲರ.
ಕಲರ್ ಅಲ್ಲ, ಶೂಟ್.
ಗ್ರೂಪ.
ನಾಳೆ ಕಲರ್ ಡ್ರೆಸ್ ತಾನೇ ನಿನಗೆ?
ಗ್ರೂಪ.
ಬುಧವಾರ.
ಗ್ರೂಪು.
ಗ್ರೂಪ್ ಅಲ್ಲ.
ಯಾವುದು? ಹಳೇದ?
ಹ್ಞೂ, ಹಳೇದಲ್ಲ ಕಣೋ.
ಯಾವುದು?
ಎಲ್ಲಾನು ಒಳಗಡೆ ಎತ್ತಿಟ್ಬಿಟ್ಟು ಜೋಡಿಸ್ಬಿಟ್ಟು ಹೋಗಬೇಕು. ಸೊ ಬನ್ನಿ, ಇವಾಗ ಬೇಗ ಬೇಗನೆ ಒಳಗಡೆ ಎತ್ತಿಟ್ಬಿಟ್ಟು ಜೋಡಿಸ್ಬಿಟ್ಟು ಮತ್ತೆ ಹೋಗೋಣ. ಇವಾಗ ಅಷ್ಟೇನೆ ಬಂದು ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ಫಸ್ಟು ನೀರಿಟ್ಟಿದ್ದೀನಿ, ಸ್ನಾನ ಮುಗಿಸಿ ಫಸ್ಟ್ ಟೀ ಕುಡಿದ್ಬಿಟ್ಟು ಆಮೇಲೆ ನಾನು ಪೂಜೆ ಕೂಡ ಮಾಡ್ಕೋಬೇಕು. ನಿನ್ನೆ ಎಲ್ಲ ಪೂಜಾ ರೂಮ್ ಎಲ್ಲ ಕ್ಲೀನಿಂಗ್ ಆಗಿದೆ. ಸೊ ಬನ್ನಿ, ಇವಾಗ ಬೇಗ ಬೇಗನೆ ಸ್ನಾನ ಮುಗಿಸಿ ಪೂಜೆ ಮಾಡಿಬಿಟ್ಟು ಮತ್ತೆ ಇವತ್ತಿನ ಡೈಲಿ ರುಟೀನ್ ಶೇರ್ ಮಾಡ್ಕೊಳ್ಳೋಣ. ಶುಂಠಿ ಹಾಕಿ ಮಸ್ತಾಗಿ ಟೀ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರಲಿ ಅಂತ ಹೇಳಿ ಕಡಿಮೆ ಟೀ ಪುಡಿ ಹಾಕಿ ಜಾಸ್ತಿ ಶುಂಠಿ ಹಾಕಿ ಒಂದು ಸ್ವಲ್ಪ ಒಂದೇ ಒಂದು ಲವಂಗ ಹಾಕಿದ್ದೀನಿ. ಸೊ ಇಷ್ಟು ಹಾಕಿ ಕುಡಿದ್ರೆ ಮಳೆಗಾಲದಲ್ಲಿ ಬೇಗ ಕೋಲ್ಡ್ ಆಗಲ್ಲ ಮತ್ತು ತಲೆನೋವು ಅದೆಲ್ಲ ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಟೀ ಯಾವಾಗೂ ಸಂಜೆ ಬಂದು ಈ ರೀತಿ ಟೀ ಮಾಡ್ತೀನಿ ನಾನು.
ಈ ನಡುವೆ ಅಂತೂ ಫುಲ್ಲು ನೈಟೆಲ್ಲ ಮಳೆ ಬೀಳ್ತಾ ಇರುತ್ತೆ, ಬಟ್ಟೆಗಳಂತೂ ಸರಿಯಾಗಿ ಒಣಗೋದೇ ಇಲ್ಲ. ನಮ್ದು ಎಷ್ಟೊಂದು ಬಟ್ಟೆಗಳು ಫ್ಯಾನ್ ಗಾಳಿಯಲ್ಲೇ ಒಣಗಿಸಿ ಇವಾಗ ಮೂರು ದಿವಸ ಆದಮೇಲೆ ಅಮ್ಮ ಎಲ್ಲ ಮಡಚ್ಕೊಂಡು ಜೋಡಿಸ್ಕೊತಾ ಇದ್ದಾರೆ. ಅಲ್ಲೇ ಹಾಲಲ್ಲೇ ಜೋಡಿಸಿಕ್ತಾರೆ. ಆಮೇಲೆ ಹಂಗೆ ನಾನು ಬೀರುವಲ್ಲೆಲ್ಲ ಎತ್ತಿಕೊಳ್ತೀನಿ. ಫಸ್ಟ್ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂಥೇಳಿ ಸ್ನಾನ ಮುಗಿಸ್ಕೊಂಡು ಇವಾಗ ಪೂಜೆ ಆದಮೇಲೆ ನಾನು ಈ ಬಟ್ಟೆಗಳೆಲ್ಲನೂ ಮತ್ತೆ ಬೀರುವಲ್ಲಿ ಜೋಡಿಸ್ಕೋಬೇಕು. ಸೊ ಇವಾಗ ಅಷ್ಟೇ ಸ್ನಾನನ ಮುಗಿಸ್ಕೊಂಡು ರೆಡಿಯಾಗಿ ಬಂದೆ. ಇವಾಗ ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಅಮ್ಮ ಸೀರಿಯಲ್ ಮುಳುಗೋಗಿದ್ದಾರೆ, ರಾಮಾಚಾರಿ ಸೀರಿಯಲ್ ಅಂದರೆ ಅಷ್ಟು ಇಷ್ಟ. ಸೊ ಎಲ್ಲರೂ ಬೇಕಂತ ಅಡ್ಡ ಬರ್ತಾ ಇದ್ರೆ ಕೂಗ್ತಾ ಇದ್ದಾರೆ. ಸೊ ಬನ್ನಿ ಇವಾಗ ಫಸ್ಟು ಮನೆ ಒಳಗಡೆ ಪೂಜೆ ಮಾಡ್ಕೊಂಡು ಇಲ್ಲಿ ತುಳಸಿ ಹತ್ರ ಫಸ್ಟು ರಂಗೋಲಿನ ಹಾಕ್ಕೊಂಡ್ಬಿಡ್ತೀನಿ. ನೋಡಿ ತುಳಸಿ ಗಿಡ ಹಾಕಿದ್ನಲ್ವಾ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇವಾಗ ಇಲ್ಲಿ ಫಸ್ಟು ರಂಗೋಲಿ ಹಾಕೊಂಡ್ಬಿಡ್ತೀನಿ. ತುಳಸಿ ಗಿಡ ಹತ್ರ ರಂಗೋಲಿನ ಹಾಕ್ಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂಥೇಳಿ ಚಿಕ್ಕದಾಗಿರುವಂಥ ರಂಗೋಲಿನ ಹಾಕ್ತಾ ಇದ್ದೀನಿ. ಇನ್ನು ಟೈಲ್ಸ್ ಬೇರೆ ವೈಟ್ಗೆ ಇರೋದ್ರಿಂದ ಸೊ ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ, ಲೈಟಾಗಿ ಕಾಣಿಸ್ತಾ ಇದೆ ಅಷ್ಟೇ. ಸೊ ಬನ್ನಿ ಇವಾಗ ಬೇಗ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಮತ್ತೆ ಮತ್ತೆ ಆಮೇಲೆ ಇಲ್ಲಿ ಬಾಕ್ಸ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ರಂಗೋಲಿ ಹಾಕಿದ್ದಾಯಿತು. ಸೊ ಬನ್ನಿ ಬೇಗ ಬೇಗನೆ ಫಸ್ಟ್ ಪೂಜೆ ಮುಗಿಸ್ಬಿಟ್ಟು ಮತ್ತೆ ಆಮೇಲೆ ಅಡುಗೆ ಕೆಲಸ ಮಾಡೋಣ. ಸೋಮವಾರನೇ ಎಲ್ಲ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಜೋಡಿಸಿ ರಂಗೋಲಿ ಎಲ್ಲ ಹಾಕಿ ನಾನು ಜೋಡಿಸಿ ಸೆಟ್ ಮಾಡಿ ಇಟ್ಟಿದ್ನಲ್ಲ ಪೂಜಾ ರೂಮು. ಇವಾಗ ಮಂಗಳವಾರ ಸಾಯಂಕಾಲ ನಾನು ಈ ಬ್ಲಾಗ್ಸ್ನ ಎರಡು ದಿವಸ ಕಂಟಿನ್ಯೂ ಮಾಡಿದ್ದೀನಿ. ಇವತ್ತು ಮಂಗಳವಾರ ಮತ್ತು ನಾನು ಸಾಯಂಕಾಲ ಸ್ನಾನ ಮುಗಿಸ್ಕೊಂಡು ಈ ರೀತಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಕಳಶದ ಕಾಯಿ ಕೂಡ ಹಂಗೆ ಇಟ್ಟಿದ್ದೆ. ಸೊ ಅದನ್ನು ಒಡೆದು ಇವಾಗ ಪೂಜೆ ಮಾಡಿದ್ದೀನಿ. ಸೊ ಅದೇ ಕಾಯಲ್ಲಿ ವಿಡಿಯೋ ಕೊನೆಯಲ್ಲಿ ನಾನು ಹೂರ್ಣನ ಯಾವ ರೀತಿ ಒಂದು ದಿವಸ ಹಬ್ಬಕ್ಕೆ ಮುಂಚೆ ಹೂರ್ಣನ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇವತ್ತು ಪೂಜೆ ಈ ರೀತಿ ಆಯಿತು. ಪೂಜೆ ಎಲ್ಲ ಮುಗಿಸಿ ತುಳಸಿ ಗಿಡಕ್ಕೂ ಈ ರೀತಿ ಅರಿಶಿನ ಕುಂಕುಮನ ಇಟ್ಟು ರಂಗೋಲಿನ ಹಾಕಿ ಪೂಜೆನ ಮಾಡಿದ್ದೀನಿ. ಸೊ ಮನೆ ಮುಂದೆ ಅಂದರೆ ಮೈನ್ ಡೋರ್ ಹತ್ರ ಎಷ್ಟು ಲಕ್ಷಣವಾಗಿ ನಮಗೆ ತುಳಸಿ ಗಿಡ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡಿದ್ರಲ್ಲ. ಮತ್ತು ಇವಾಗ ಈ ಬ್ಲಾಗ್ಸ್ ನಾನು ನಾಳೆ ಅಂಗಡಿಗೆ ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಇದು ಬುಧವಾರ ಮತ್ತು ಮಂಗಳವಾರ ಬುಧವಾರ ಬ್ಲಾಗ್ಸ್ನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಅಂಗಡಿಗೂ ಬಂದು ಎಲ್ಲ ಕೆಲಸನ ಮುಗಿಸಿ ಮಣ್ಣಿನ ದೀಪದಲ್ಲಿನೇ ದೀಪನ ಹಚ್ಚಿ ಪೂಜೆನ ಮಾಡಿದ್ದೀನಿ ಸಿಂಪಲ್ ಆಗಿ. ನಿನ್ನೆಯಿಂದ ವಿಡಿಯೋ ಕಂಟಿನ್ಯೂ ಮಾಡಿರಲಿಲ್ಲ ಫ್ರೆಂಡ್ಸ್. ಮತ್ತು ಇವಾಗ ಬೆಳಿಗ್ಗೆ ಅಂಗಡಿಗೆ ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗಿಂದ ಮತ್ತೆ ಸಂಜೆ ರುಟೀನ ಶೇರ್ ಮಾಡ್ಕೋತೀನಿ. ಕಳ್ಶಕ್ಕಿಟ್ಟಿರೋಂಥ ಕಾಯಿನ ತೊಗೊಂಬಂದಿದ್ದೀನಿ ಅಂಗಡಿಯಲ್ಲಿ. ಸೊ ಎಲ್ಲನೂ ತುರಿದ್ಬಿಟ್ಟು ತೊಗೊಂಡು ಹೋಗಬೇಕು. ಸೊ ಸಾಯಂಕಾಲ ನಾನು ಹಬ್ಬಕ್ಕೆ ಮುಂಚೆನೇ ಹೂರ್ಣ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸೊ ಹಬ್ಬದ ದಿವಸ ನಾವು ಒಬ್ಬಟ್ಟು ಮಾಡ್ಕೋಬೋದು ಕಾಯಿ ಹೋಳಿಗೆ ಅಂಥೇಳಿ. ಸೊ ಕಳ್ಶಕ್ಕಿಟ್ಟಿರೋ ಕಾಯಿ ಸ್ವೀಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ಎಲ್ಲ ಅಂಗಡಿಗೆ ಎತ್ಕೊಂಡ್ಬಂದಿದ್ದೀನಿ. ಸೊ ಬನ್ನಿ ಇವಾಗ ಇದನ್ನೆಲ್ಲ ನೀಟಾಗಿ ತುರಿದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ತೊಗೊಂಡು ಹೋಗೋಣ ಅಂಥೇಳಿ. ನಿಮ್ಮ ಅಂಗಡಿಯಲ್ಲೇ ನನಗೆ ಫ್ರೀಯಾಗಿರುತ್ತೆ ಟೈಮು. ಮನೇಲಿ ಅಂದರೆ ಅಷ್ಟು ಟೈಮ್ ಇರೋದಿಲ್ಲ, ಬೇರೆ ಕೆಲಸಗಳು ಇರುತ್ತಲ್ಲ, ಅದಕ್ಕೋಸ್ಕರ ಇಲ್ಲೇ ತೊಗೊಂಬಂದಿದ್ದೀನಿ. ಸೊ ಇವಾಗ ತುರಿದ್ಬಿಟ್ಟು ಎತ್ತಿಕೊಂಡು ನಾವು ಹಬ್ಬಕ್ಕೆ ಮುಂಚೆ ಯಾವ ರೀತಿ ನಾವು ಹೂರ್ಣನ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ಬ್ಲಾಗಲ್ಲಿ ಸಾಯಂಕಾಲ ಮನೆಗೆ ಹೋದ್ಮೇಲೆ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅಂಗಡಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಇನ್ನೇನು ಮಧ್ಯಾಹ್ನ ನನಗೆ ಅಂಗಡಿ ಐಟಮ್ಸ್ ಕೂಡ ಬರೋದಿತ್ತು. ಸೊ ಅದಿನ್ನೂ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ನಾನು ಇವಾಗ ಮಧ್ಯಾಹ್ನ ಹಂಗೇನೆ ಫ್ರೀಯಾಗಿ ಕೆಳಗಡೆನೆ ಕೂತ್ಕೊಂಡು ಕೊಬ್ಬರಿ ಎಲ್ಲ ತುರಿದು ತಗೊಳ್ತಾ ಇದ್ದೀನಿ. ಮನೆಯಲ್ಲಿ ಆದರೆ ಟೈಮ್ ಇರೋದಿಲ್ಲ ನನಗೆ, ಇದಕ್ಕಂತಲೇ ಹೇಳಿ ಸಪ್ರೇಟ್ ಟೈಮ್ ಕೊಡೋಕ್ಕಾಗಲ್ಲ ಅಂತೇಳಿ. ಇನ್ನು ಅಂಗಡಿಯಲ್ಲಿ ಬೇರೆ ಏನು ಕೆಲಸ ಇರೋಲ್ಲ, ಬೆಳಿಗ್ಗೆ ಕೆಲಸ ಆಗಿಬಿಟ್ರೆ ಸುಮ್ಮನೆ ಕೂತಿರ್ತೀವಿ, ಆಗ ಗಿರಾಕಿಗಳು ಬಂದಾಗ ವ್ಯಾಪಾರ ಮಾಡ್ಕೊಳ್ತೀವಿ. ಸೊ ಈ ಟೈಮಲ್ಲಿ ನಮ್ಮ ಮನೆಯವರಲ್ಲಿ ಕೂತ್ಕೊಂಡಿದ್ದಾಗ ನಾನು ಈ ರೀತಿ ಕೊಬ್ಬರಿನ ತುರಿದ್ಬಿಟ್ಟು ಒಂದು ಬಾಕ್ಸಲ್ಲಿ ಎತ್ತಿ ತೊಗೊಂಡು ಹೋಗ್ತೀನಿ. ಯಾವಾಗೂ ಇದೇ ರೀತಿ ಮಾಡ್ತೀನಿ ನಾನು. ನಾನು ತುರಿದು ನೋಡಿ ಈ ಥರ ಬಾಕ್ಸಲ್ಲಿ ಹಾಕಿ ತಗೊಂಡಿದ್ದೀನಿ. ಸೊ ಎಲ್ಲ ಕೊಬ್ಬರಿನೂ ಇನ್ನು ಮನೆಗೆ ಹೋದ್ಮೇಲೆ ಇದ್ರ ಹೂರ್ಣ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಸೊ ಹೂರ್ಣ ಮಾಡಿ ಇಟ್ಕೊಂಡ್ಬಿಟ್ರೆ ಹಬ್ಬದ ದಿವಸ ನಮಗೆ ಈಸಿಯಾಗಿ ನಾವು ಒಬ್ಬಟ್ಟನ್ನ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ಫಸ್ಟೇ ಮಾಡ್ಕೊಳ್ಳುವಂಥ ಪ್ರಿಪ್ರೇಷನ್ನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಗೊತ್ತಿರತ್ತೆ. ಸೊ ನಮ್ಮ ಮನೇಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ಇವತ್ತಿನ ಬ್ಲಾಗಲ್ಲಿ ತೋರಿಸ್ಕೊಡ್ತೀನಿ. ತುಂಬಾ ಬೇಗ ಕೆಲಸ ಆಗುತ್ತೆ. ಸೊ ಇವತ್ತು ಅಂದರೆ ಶುಕ್ರವಾರ ಅಲ್ವಾ ಹಬ್ಬ, ನಾವು ಶುಕ್ರವಾರ ಹಬ್ಬ ಮಾಡೋದ್ರಿಂದ ಗುರುವಾರ ಇಲ್ಲ ಬುಧವಾರ, ಸೊ ಯಾವ್ದಾನ ಒಂದು ದಿವಸದಲ್ಲಿ ನಾವು ಹೂರ್ಣ ಮಾಡಿ ರೆಡಿ ಮಾಡಿ ಇಟ್ಬಿಟ್ರೆ ಸೊ ಬೇಗ ಒಬ್ಬಟ್ಟನ್ನ ಮಾಡ್ಕೋಬೋದು. ಅದಕ್ಕೋಸ್ಕರ ಇದನ್ನು ಕೂಡ ನಾನು ಕೊಬ್ಬರಿನ ಮತ್ತೆ ಮಿಕ್ಸಿಲಿ ಹಾಕಿ ಪುಡಿ ಮಾಡ್ತೀನಿ, ಅವಾಗ ತೋರಿಸ್ತೀನಿ ಮನೆಗೆ ಹೋದ್ಮೇಲೆ. ಸೊ ಬನ್ನಿ ಇವಾಗ ಮನೆಗೆ ಹೋಗಿ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಈ ಥರ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಪೀಸ್ ಇರುತ್ತಲ್ವ, ಇದ್ರದ್ದು ನಾವೇನಾದ್ರು ಒಬ್ಬಟ್ಟು ಮಾಡೋಕೆ ಹೋದರೆ ಮಧ್ಯೆ ಮಧ್ಯೆ ಕಟ್ಟಾಗಿಬಿಡತ್ತೆ. ಸೊ ಅದು ಸ್ವಲ್ಪ ನುಣ್ಣಗೆ ಮಾಡ್ಕೊಬೇಕು ಮಿಕ್ಸಿ ಜಾರಲ್ಲಿ ಹಾಕಿ. ಸೊ ಮನೆಗೆ ಹೋದ್ಮೇಲೆ ನಾನು ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿ, ಇದು ಎರಡು ತೆಂಗಿನಕಾಯಿದು ಹೂರಣ ಮಾಡ್ಕೋತಾ ಇದ್ದೀನಿ. ಸೊ ನೀವು ಎಷ್ಟು ದಿವಸ ಇಟ್ಬಿಟ್ಟು ತಿಂದರೂ ಕೂಡ ಕಾಯಿ ಒಬ್ಬಟ್ಟು ಏನೂ ಹಾಳಾಗಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ಮನೆಗೆ ಬಂದಮೇಲೆ ಮತ್ತೆ ಈ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬಂದ ಕೂಡಲೇ ಫಸ್ಟು ನಾನು ಕೆಲಸದಲ್ಲಿ ನೋಡಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಇವತ್ತು ಕ್ಲೀನಿಂಗ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡ್ಕೊಳ್ಳೋಣ ಅಂಥೇಳಿ ಫಸ್ಟು ಬರ್ತಾ ಇದ್ದಂಗೆ ಅಂಜಲಿ ಎಲ್ಲ ಕಸ ಗುಡಿಸಿ ನೀಟ್ ಮಾಡಿದ್ಲು. ಹೇಗೋ ಕಸ ಗುಡಿಸಿದ್ದಾಳೆ. ಮ್ಯಾಟು ಎಲ್ಲ ತುಂಬ ಗಲೀಜಾಗಿತ್ತು. ನಾನು ಮ್ಯಾಟ್ಗಳೆಲ್ಲ ಬರ್ತಾನೆ ವಾಶ್ ಮಾಡಿ ಗೇಟ್ ಮೇಲೆ ಹಾಕಿದ್ದೀನಿ. ನಾಳೆ ಮಧ್ಯಾಹ್ನ ಹಾಗೇನೆ ಮೇಲೆ ಟೆರೆಸ್ ಮೇಲೆ ಹಾಕಿದ್ರೆ ಆಯಿತು ಅಂತೇಳಿ ಗೇಟ್ ಮೇಲೆ ನೀರು ಹೋಗ್ತಾ ಇರುತ್ತೆ. ಒಣಗಿಸಿ ಬಂದು ಮನೆಯೆಲ್ಲ ಒರೆಸಿ ಇವಾಗ ಅಮ್ಮನ ಕೂಡ ಒಂದು ಕೆಲಸ ಕೊಟ್ಟಿದ್ದೀನಿ. ಸೊ ಒಬ್ಬಟ್ಟು ಮಾಡ್ಕೊಳ್ಳೋದಕ್ಕೆ ಬೆಲ್ಲ ಸ್ವಲ್ಪ ಪುಡಿ ಮಾಡ್ಕೊಡಮ್ಮ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಅಮ್ಮ ಎಲ್ಲನೂ ಬೆಲ್ಲ ಪುಡಿ ಮಾಡ್ಕೊಡ್ತಾರೆ. ಅವಾಗ ಒಂದು ಸ್ವಲ್ಪ ನನಗೆ ಬೆಲ್ಲ ಕರ್ಗಿಸ್ಕೊಂಡು ಪ ಹೂರ್ಣ ಮಾಡ್ಕೊಳ್ಳೋದಕ್ಕೆ ಈಸಿ ಆಗತ್ತಲ್ವ, ಅದಕ್ಕೋಸ್ಕರ ಒಂದು ಕೆ ಜಿ ಬೆಲ್ಲನೂ ನೀಟಾಗಿ ಪುಡಿ ಮಾಡಿಸಿ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ. ಯಾಕಂದರೆ ಅವಾಗವಾಗ ನಾನು ಬೆಲ್ಲದ ಸ್ವೀಟ್ನ ಮಾಡ್ತಾ ಇರ್ತೀನಲ್ವ, ಸೊ ಮಾಡಿದಾಗೆಲ್ಲ ನಿಮ್ಮೊಟ್ಟಿಗಂತೂ ಶೇರ್ ಮಾಡ್ತಾ ಇರ್ತೀನಿ. ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಮ್ಮನಿಗೆ ಅಲ್ಲಿ ಬೆಲ್ಲ ಕುಟ್ಟಿ ಪುಡಿ ಮಾಡಿಕೊಡಿ ಅಂತ ಹೇಳಿ ಕೊಟ್ಟಿದ್ದೀನಿ. ಸೊ ಅಲ್ಲಿ ನಾನು ಅಷ್ಟರಲ್ಲಿ ಇಲ್ಲಿ ಅಡುಗೆಗೆ ಇಟ್ಬಿಡೋಣ ಅಂತೇಳಿ ಇವತ್ತು ಆಲೂಗಡ್ಡೆ ಗೊಜ್ಜು ಹಾಗೆ ಚಪಾತಿ ಮಾಡ್ಕೊತಾ ಇದ್ದೀನಿ. ಅಂಜಲಿ ಎಲ್ಲ ಪಾತ್ರೆ ವಾಶ್ ಮಾಡ್ಕೊತಾರೆ. ಅಂಜಲಿ ಮತ್ತೆ ಅಣ್ಣನ ಮಗಳು ಇಬ್ರು ಸೇರ್ಕೊಂಡು ಪಾತ್ರೆ ವಾಶ್ ಮಾಡ್ಕೊತಾರೆ. ಇಲ್ಲಿ ಪಾಪು ಅಮ್ಮನಿಗೆ ನೋಡಿ ಎಷ್ಟು ಕಾಡಿಸ್ತಾವನೆ ಅಂತೇಳಿ ಬೆಲ್ಲ ತಿಂತೀನಿ ಅಂತೇಳಿ ಒಂದಿಷ್ಟು ಉಂಡೆ ಬೆಲ್ಲ ಇಸ್ಕೊಂಡವನೆ. ತಿನ್ನಲ್ಲ, ಹಲ್ಲು ನೋವು ಬರುತ್ತೆ ಅದಕ್ಕೂ. ಹಂಗೂನು ಬಾಯಲ್ಲಿಟ್ಟು ಕಚ್ಚಕ್ಕೆ ಹೋದ, ಕಚ್ಚಕ್ಕೆ ಆಗಲಿಲ್ಲ, ಮತ್ತೆ ಹಂಗೆ ಎತ್ತಿ ವಾಪಸ್ ಸಿಗ್ತಾ ಇದ್ದಾನೆ. ಅಡುಗೆಗೆ ಇಟ್ಟಿದ್ದೀನಿ. ಇವಾಗ ಗ್ಯಾಸ್ ಎಲ್ಲ ಒರೆಸಿದ್ದೀನಿ, ಹಾಗೆ ಆಲೂಗಡ್ಡೆ ಬೇಯಿಸ್ಕೊಳಕ್ಕೆ ನೀರಿಟ್ಟಿದ್ದೀನಿ. ಆ ಚಪಾತಿ ಮಾಡ್ಕೊತೀನಿ ಇವತ್ತು. ಸ್ವಲ್ಪ ಚಪಾತಿನೂ ಸ್ವಲ್ಪ ಸ್ವಲ್ಪ ರೈಸ್ ಮಾಡ್ಕೊತೀನಿ. ಚಪಾತಿ ಮಾಡಿ ತುಂಬ ದಿವಸ ಆಯಿತು.
ಆಲೂಗಡ್ಡೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ಬನ್ನಿ ಆಲೂಗಡ್ಡೆ ಬೇಯಿಸಿ ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡ್ಕೊತೀನಿ ಇವತ್ತು ಆಲೂಗಡ್ಡೆ ಗೊಜ್ಜು. ಹಾಗೆ ಆಮೇಲೆ ನಾನು ಹೂರ್ಣ ಯಾವ ಥರ ಮಾಡ್ಕೊತೀನಿ ಅಂತೇಳಿ ಮತ್ತೆ ಆಮೇಲೆ ಫಸ್ಟ್ ಅಡುಗೆಗೆ ಇಟ್ಬಿಟ್ಟು ಆಮೇಲೆ ಹೂರ್ಣ ಯಾವ ರೀತಿ ಮಾಡ್ಕೊತೀನಿ ಅಂತೇಳಿ ಒಟ್ಟಿಗೆ ಆಮೇಲೆ ತೋರಿಸ್ತೀನಿ. ಇವತ್ತು ತುಂಬಾ ಕೆಲಸ ಇದೆ. ಇನ್ನು ನಾಳೆ ಎಲ್ಲ ಹಬ್ಬ ಅಲ್ವಾ, ಸೊ ನಾಡಿದ್ದು ಶುಕ್ರವಾರ. ಸೊ ಅದಕ್ಕೋಸ್ಕರ ಇವತ್ತು ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ಮನೆ ಎಲ್ಲ ಕಸ ಮ್ಯಾಟ್ಗಳೆಲ್ಲ ವಾಶ್ ಮಾಡಿ ಆಯಿತು. ಸೊ ಇವಾಗ ಅಂಜಲಿ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಡ್ತಾಳೆ, ಅಲ್ಲಿ ನಾನು ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಸೊ ಬನ್ನಿ ಎಲ್ಲ ಜೋಡಿಸ್ಕೊಂಡು ಬೇಗ ಬೇಗನೆ ಕೆಲಸ ಮಾಡೋಣ ಇವತ್ತು. ಅದು ಸೊ ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ, ಪೂರ್ತಿ ಕ್ಲೀನ್ ಮಾಡಿದ್ದೀನಿ. ಇಲ್ಲೆಲ್ಲ ಕ್ಲೀನ್ ಮಾಡಿ ಜೋಡ್ಸಾಗಿದೆ. ತಿನ್ನೋದಕ್ಕೆ ಏನೇನೋ ಸರ್ಚ್ ಮಾಡ್ತಾವನೆ, ಬೆಲ್ಲ ತಿನ್ಬೇಕಂತ. ಪಾಪುಗೆ ನಾನು ಇವಾಗ ರಾಗಿ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಕಡೆ ಶುಂಠಿ ಟೀ ಇಟ್ಟಿದ್ದೀನಿ, ಆಲೂಗಡ್ಡೆ ಬೇಯ್ತಾ ಇದೆ. ಇವತ್ತು ಮೂರು ಗ್ಯಾಸ್ ಸ್ಟವ್ ಕೂಡ ಫುಲ್ ಬಿಸಿಯಲ್ಲಿದೆ. ಹಾಗೆ ಒಂದು ಕಡೆ ಇವಾಗ ಇದೆಲ್ಲ ಮಾಡಿ ಪಾಪುಗೆ ತಿನ್ನಿಸ್ಬಿಟ್ರೆ ಆಮೇಲೆ ಹೂರಣ ಮಾಡ್ಕೋತೀನಿ ನಾನು. ಇಲ್ಲಿ ಏಲಕ್ಕಿ ಪುಡಿ ಮಾಡ್ಕೊಳ್ಳೋದಕ್ಕೆ ನೋಡಿ ಸಿಪ್ಪೆ ಎಲ್ಲ ನಾನು ಬಿಡಿಸಿ ಎಲ್ಲ ಹಾಗೆ ಇಕ್ಕಿರ್ತೀನಿ. ಸಿಪ್ಪೆ ಮತ್ತು ಇದು ಕಾಯಿ ಎಲ್ಲ ಇದೆ, ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಪುಡಿ ಮಾಡಿ ಇಕ್ಬಿಟ್ರೆ ಸ್ವೀಟ್ ಮಾಡಿದಾಗೆಲ್ಲನೂ ನಮಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಫಸ್ಟು ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಸ್ವಲ್ಪ ಹೆವಿ ಕೆಲಸ ಆಗೋಯ್ತು. ನಾನು ಈ ಕಡೆ ರೆಸಿಪಿದು ವಿಡಿಯೋನ ಮಾಡ್ಕೋಬೇಕಾಗಿತ್ತು, ಸೊ ಅದನ್ನು ಮಾಡ್ಕೊಂಡಿದ್ದೀನಿ. ಅದನ್ನು ನಾಳೆ ವಿಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ನಾನು ಹೂರ್ಣದ್ದು ತೋರಿಸ್ಬೇಕಲ್ವ, ಅದಕ್ಕೋಸ್ಕರ ಬೇಗ ಬೇಗನೆ ಅಡುಗೆ ಮಾಡಿಬಿಟ್ಟು ಆಮೇಲೆ ಲಾಸ್ಟಲ್ಲಿ ಕಾಯುವುದು ಹೂರ್ಣ ತೋರಿಸೋಣ ಅಂತ ಹೇಳ್ಬಿಟ್ಟು ಸೊ ಫಸ್ಟು ಅಡುಗೆ ಎಲ್ಲ ಮುಗಿಸ್ಕೊಂಡ್ಬಿಡ್ತಾ ಇದ್ದೀನಿ. ನೋಡಿ ಕೊಬ್ಬರಿ ಎಲ್ಲನೂ ಈ ರೀತಿಯಾಗಿ ಮಿಕ್ಸಿಲಿ ಹಾಕಿ ಈ ರೀತಿ ತರ್ತರಿಯಾಗಿ ಇನ್ನೊಂದು ಸಲ ಪುಡಿನ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟಾದರೆ ಸಾಕಾಗತ್ತೆ. ಇವಾಗ ಒಂದು ಗ್ಯಾಸ್ ಆನ್ ಮಾಡಿ ಕಡಾಯಿ ಕೂಡ ಇಟ್ಟಿದ್ದೀನಿ. ಇದರಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಆಗಲಿ ಬ್ಲ್ಯಾಕ್ ಎಳ್ಳಾಗಲಿ ಸೊ ಹುರಿದು ಇದನ್ನು ಪುಡಿ ಮಾಡ್ಕೊಳ್ಬೇಕು. ಚೆನ್ನಾಗಿರುತ್ತೆ ಟೇಸ್ಟು. ಕಾಯಿ ಹೋಳಿಗೆಗೆಲ್ಲನೂ ಎಳ್ಳು ಹಾಕೋದ್ರಿಂದ ಸಖತ್ ರುಚಿ ಇರುತ್ತೆ. ಸೊ ನಾನು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಳ್ಳು ಹಾಕಿದ್ದೀನಿ. ಸ್ವಲ್ಪ ಲೈಟಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಚಟ್ಪಟ ಅಂತ ಸಿಡಿಯೋವರೆಗೂ ಹುರ್ಕೊಂಡ್ರೆ ಸಾಕಾಗತ್ತೆ. ಸೊ ನಾವು ಬ್ಲ್ಯಾಕ್ ಎಳ್ಳು ಇಲ್ಲ ವೈಟ್ ಎಳ್ಳು ಸೊ ಯಾವುದಾದ್ರೂ ತೊಗೊಳ್ಳಿ, ತುಂಬಾ ರುಚಿ ಇರುತ್ತೆ ಎಳ್ಳು ಹಾಕೋದ್ರಿಂದ. ಸೊ ಕಾಯಿ ಹೋಳಿಗೆ ಇದೆಯಲ್ಲ ಸಖತ್ ರುಚಿ ಬರುತ್ತೆ. ಕೆಲವೊಂದು ಸರಿ ಕೆಲವೊಬ್ರು ಹಾಕ್ತಾರೆ, ಕೆಲವೊಬ್ರು ಹಾಕೋದಿಲ್ಲ. ನಾನು ಹಾಕ್ತೀನಿ, ತುಂಬಾ ರುಚಿ ಇರುತ್ತೆ. ಸೊ ಮಕ್ಕಳಿಗೂ ಕೊಡೋದ್ರಿಂದ ತುಂಬಾ ಒಳ್ಳೆಯದು ಎಳ್ಳು ಎಲ್ಲನೂ. ಸೊ ಇದೆಲ್ಲ ಚೆನ್ನಾಗಿ ಚಟ್ಪಟ ಅಂತ ಸಿಡಿಯೋವರೆಗೂ ಇದೇ ರೀತಿ ಹುರ್ಕೊಳ್ಳೋಣ. ನೋಡಿ ನಾನು ಈ ಕಪ್ಪಿಂದ ಎರಡು ಕಪ್ ಆಗುವಷ್ಟು ಕೊಬ್ಬರಿ ಪುಡಿನ ಇದೆ, ಅಂದರೆ ಎರಡು ತೆಂಗಿನಕಾಯಿ ಯೂಸ್ ಮಾಡಿದ್ದೀನಿ. ಅದರ ಮೆಜರ್ಮೆಂಟು ಒಂದು ಕಪ್ ಆಗುವಷ್ಟು ಬೆಲ್ಲ ಪುಡಿ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಕರಗಿಸ್ಕೋಬೇಕು. ಹಾಗೆ ಒಂದು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಇದು ಒಂದೊಂದು ಬಾಯಲ್ಲಿ ಸಿಕ್ಕಿದಾಗ ಕಾಯಿ ಹೋಳಿಗೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಹುರಿದು ಇದನ್ನು ಪುಡಿ ಮಾಡಲ್ಲ, ಹಾಗೆ ತಗೊಳ್ತೀನಿ. ಓಕೆ, ಇದು ಆಗಿದೆ. ಇವಾಗ ಒಂದು ಪ್ಲೇಟಲ್ಲಿ ತೆಗೆದ್ಬಿಡೋಣ. ಒಂದು ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಪುಡಿ ಮಾಡ್ಕೋಬೇಕು ಇದನ್ನು.
ನೀವು ಬೇಕಾದರೆ ಕೊಬ್ಬರಿ ಜೊತೆಗೆ ಹಾಕಿ ಕೂಡ ಪುಡಿ ಮಾಡ್ಕೋಬೋದು. ಸಪ್ರೇಟಾಗಿ ಪುಡಿ ಮಾಡಿಕೊಂಡ್ರೆ ಸ್ವಲ್ಪ ನೀಟಾಗಿ ಪುಡಿ ಆಗುತ್ತೆ. ಮತ್ತು ಹಂಗಂಗೆ ಇದ್ದರೆ ನಮಗೆ ಹೋಳಿಗೆಗಳು ಫುಲ್ಲು ಒಂಥರ ಮಧ್ಯೆ ಮಧ್ಯೆ ಕಟ್ಟಾಗ್ಬಿಡತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ಈ ರೀತಿಯಾಗಿ ನಾವು ಹೂರ್ಣನ ರೆಡಿ ಮಾಡ್ಕೋಬೇಕು. ನೋಡಿ ಆಗಿದೆ, ಒಳ್ಳೆ ಘಮ ಬರ್ತಾ ಇದೆ ಮತ್ತು ಕಲರು ಚೇಂಜ್ ಆಗಿದೆ. ಸೊ ಈ ಹದಕ್ಕಿದ್ದಾಗ ತೆಗೆದ್ಬಿಡೋಣ. ಇದು ಸ್ವಲ್ಪ ಆರೋದಕ್ಕಂತ ಹೇಳಿ ಇಲ್ಲಿ ಪ್ಲೇಟಲ್ಲಿ ತೆಗ್ದಿದ್ದೀನಿ. ಸ್ವಲ್ಪ ಬಿಸಿ ಆರಿದ್ಮೇಲೆ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಕಡಾಯಿಗೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ ಹಾಕೊಳ್ಳೋಣ, ಚೆನ್ನಾಗಿರತ್ತೆ. ಇದು ಕೂಡ ಅಷ್ಟೇ, ಸುಮ್ಮನೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಕೊಬ್ಬರಿ ಜೊತೆ ಸೇರಿಸ್ಕೊಳ್ಳೋಣ. ಇದೇನು ಪುಡಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಇದು ಹೋಳಿಗೆ ತಿಂದಾಗ ಸೊ ಒಂದೊಂದು ಬಾಯಲ್ಲಿ ಸಿಗುತ್ತಲ್ಲ, ತುಂಬಾ ಚೆನ್ನಾಗಿರತ್ತೆ. ಆಗಿದೆ, ಸೊ ತೆಗೆದ್ಬಿಡೋಣ. ಇದೇ ಕಡಾಯಿಗೆ ನಾನು ಗಸಗಸೆ ಎಲ್ಲ ಕೊಬ್ಬರಿ ಡೈರೆಕ್ಟಾಗಿ ಸೇರಿಸ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಬೆಲ್ಲನ ಸೇರಿಸ್ಕೊಳ್ಳೋಣ. ಬೆಲ್ಲನ ಕರಗಿಸ್ಕೊಂಡು ಸ್ವಲ್ಪ ಸೋದಿಸ್ಕೋಬೇಕು, ಏನಾದರೂ ಕಸ ಇರತ್ತಲ್ವ. ಹಾಗೆ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರಾದರೆ ಸಾಕಾಗತ್ತೆ. ಇವಾಗ ಬೆಲ್ಲ ಕರಗಿಸ್ಬಿಟ್ಟು ಒಂದ್ಸರಿ ಸೋದಿಸ್ಕೊಂಡ್ಬಿಡೋಣ. ಕರಗಲಿ ಬೆಲ್ಲ, ಬೇಗ ಕರಗತ್ತೆ. ಈ ರೀತಿ ಪುಡಿ ಮಾಡ್ಕೊಂಡ್ಬಿಟ್ರೆ ಬೆಲ್ಲ ಐದು ನಿಮಿಷಕ್ಕೆಲ್ಲ ಕರ್ಗು ಹೋಗ್ಬಿಡತ್ತೆ. ಸೊ ಇದು ಬೆಲ್ಲ ಕರಗೋ ಅಷ್ಟರಲ್ಲಿ ನಾನು ಈ ಕಡೆ ಎಳ್ಳು ಕೂಡ ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್ ನೋಡಿ, ಎಳ್ಳು ಕೂಡ ಈ ರೀತಿಯಾಗಿ ಫೈನಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಕೊಬ್ಬರಿ ಜೊತೆಗೆ ಸೇರಿಸ್ಕೊಂಡ್ಬಿಟ್ಟು ಇವಾಗ ಬೆಲ್ಲ ಕೂಡ ನೋಡಿ ಚೆನ್ನಾಗಿ ಕರಗಿದೆ. ಪಾಕ ಏನು ಮಾಡ್ಕೊಳ್ಳೋದು ಏನು ಬೇಡ. ಇದು ನೋಡಿ ತುಂಬಾನೇ ಕಸ ಇರುತ್ತೆ, ಇದನ್ನು ಕರಗಿಸ್ಕೊಂಡ್ಬಿಡೋಣ. ಮತ್ತೆ ಒಬ್ಬಟ್ಟು ತಿಂದಾಗೆಲ್ಲ ಈ ಥರ ಎಲ್ಲ ಒಂದು ಸ್ವಲ್ಪ ಕಲ್ಲು ಅದು ಇದು ಸಿಕ್ಕಿದ್ರೆ ಮತ್ತೆ ಒಬ್ಬಟ್ಟು ತಿನ್ನೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಸೋದಿಸ್ಕೊಳ್ಳೋಣ. ನಿಮ್ಮ ಹತ್ರ ಫೈನ್ ಬೆಲ್ಲ ಇದ್ದರೆ ನೀವು ಹಾಗೇನೆ ಮಾಡ್ಕೊ ಹಾಗೇನೆ ಕೊಬ್ಬರಿನ ಹಾಕಿ ಹೂರ್ಣ ರೆಡಿ ಮಾಡ್ಕೋಬೋದು. ನೋಡಿ ಸೋದಿಸ್ಕೊಂಡಿದ್ದೀನಿ, ನೀವೇ ನೋಡಿ ಎಷ್ಟು ಕಸ ಇದೆ ಅಂತ ಹೇಳಿ ನೋಡ್ಬೋದು. ಸಿಕ್ಕಾಪಟ್ಟೆ ಕಸ ಇದೆ ಬೆಲ್ಲ ಅಲ್ಲಿ. ನೋಡಿ ಪ್ಲೇಟಲ್ಲಿ ತೆಗ್ದಿದ್ದೀನಿ, ಇಷ್ಟೆಲ್ಲ ಕಸ ಇರುತ್ತೆ. ಆದಷ್ಟು ಸೋದಿಸ್ಕೊಂಡು ತೊಗೊಂಡ್ರೆ ಬೆಟರು ಬೆಲ್ಲನ. ಇವಾಗ ಇದೇ ಕಡಾಯಿ ತೊಳೆದು ತಗೊಂಡಿದ್ದೀನಿ. ಇದಕ್ಕೆ ಸೋದಿಸ್ಕೊಂಡಿರುವಂಥ ಬೆಲ್ಲನ ಹಾಕಿ ಇವಾಗ ಇದು ಉಕ್ಕೋವರೆಗೂ ನಾವು ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳೋಣ. ನೋಡಿ ಕೊಬ್ಬರಿ ಎಲ್ಲನೂ ಇದೊಂಚೂರು ಉಕ್ಕಬೇಕು. ಪುಡಿನೂ ಇವಾಗ ನಾನು ಇದೇ ಕೊಬ್ಬರಿ ಸಾರಿ ಇದು ಎಳ್ಳಿನ ಪುಡಿನೂ ಕೊಬ್ಬರಿ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಬೆಲ್ಲ ಎಲ್ಲ ಕರಗಿಸ್ಕೊಂಡು ಸೋದಿಸ್ಕೊಂಡಿದ್ದು ಆಯಿತು. ಇವಾಗ ಚೆನ್ನಾಗಿ ಕುದೀತಾ ಇದೆ. ಇದೇನು ಪಾಕ ಮಾಡ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ಈ ರೀತಿ ಕುದೀತಾ ಇದ್ದಾಗ ನಾವಿಲ್ಲಿ ಕೊಬ್ಬರಿ ಹಾಗೆ ಗಸಗಸೆ ಎಳ್ಳು ಇದೆಲ್ಲ ಪುಡಿ ಮಾಡಿರೋದನ್ನು ಸೇರಿಸ್ಕೊಂಬಿಡೋಣ. ಇಷ್ಟೇ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಾಫ್ಟಾಗಿ ಹೂರ್ಣ ರೆಡಿ ಆಗೋವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಈ ನೀರೆಲ್ಲ ಹಿಂಗೆ ಹೋಗಬೇಕು, ನೀರು ಇರಬಾರ್ದು. ತೇವಾಂಶ ಏನಿರುತ್ತೆ ಅದು ನಮಗೆ ಗೊತ್ತಾಗುತ್ತೆ. ಹಿಂಗೆ ತಿರ್ಗಿಸ್ಕೊತ ತಿರ್ಗಿಸ್ಕೊತ ನೀರು ಯಾವ ರೀತಿ ಡ್ರೈ ಆಗಿದೆ ಅಂಥೇಳಿ ನಿಮಗೆ ತೋರಿಸ್ತೀನಿ ನಾನು. ಆ ಹದಕ್ಕಿದ್ದಾಗ ನಾವು ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಸೊ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ.
ನಾನು ಮೀಡಿಯಮ್ ಉರಿ ಇಟ್ಕೊಂಡೇನೆ ನೋಡಿ. ಈಗ ನೀರೇನು ಏನು ಸೈಡಲ್ಲೆಲ್ಲ ಸ್ವಲ್ಪ ಸ್ವಲ್ಪ ನೀರು ಥರ ಕಾಣಿಸ್ತಾ ಇದೆಯೋ ಇದು ಕಂಪ್ಲೀಟಾಗಿ ಡ್ರೈ ಆಗಬೇಕು. ಮತ್ತು ಹೂರ್ಣ ಸಾಫ್ಟಾಗಿ ಆಗಿರಬೇಕು. ಸೊ ಯಾವುದೇ ರೀತಿ ಗಂಟಾಗೋದಿಲ್ಲ, ಏನೂ ಇಲ್ಲ. ಸೊ ವೈಟ್ ವೈಟ್ ಕಾಣಿಸ್ತಾ ಇರೋದು ಗಸಗಸೆ. ಸೊ ಈ ರೀತಿ ಹಾಕಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಕಾಯಿ ಹೋಳಿಗೆ. ಸೊ ಒಂದು ದಿವಸ ಮುಂಚೆನೇ ಯಾವ ರೀತಿ ನಾವು ಪ್ರಿಪ್ರೇಷನ್ ಮಾಡಿಕೊಂಡ್ರೆ ನಮಗೆ ಹಬ್ಬದ ದಿವಸ ಗಡ್ಬಡಿ ಅಂತ ಅನ್ಸೋದಿಲ್ಲ. ಇಲ್ಲಾಂದರೆ ಅರ್ಧ ಗಂಟೆ ಬರೀ ಹೂರ್ಣ ಮಾಡೋದಕ್ಕೇ ಟೈಮ್ ಆಗಿಬಿಡತ್ತೆ. ಅದಕ್ಕೋಸ್ಕರ ಹಿಂದಿನ ದಿವಸ ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಹಬ್ಬದ ದಿವಸ ಅಡುಗೆ ಮಾಡ್ಕೊಳ್ಳೋಕ್ಕೆ ಈಸಿ ಇರುತ್ತೆ, ನೈವೇದ್ಯಕ್ಕೆ ಬೇಗ ಬೇಗನೆ ಮಾಡ್ಕೋಬಹುದು. ಸೊ ನಾನೇನು ಹಬ್ಬ ಮಾಡೋದಿಲ್ಲ, ಬಟ್ ಮಾಡೋರಿಗೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗುತ್ತೆ. ಸೊ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಸುಮಾರು ಜನ ಗೊತ್ತೇ ಇರುತ್ತೆ. ಸೊ ಏನಂದರೆ ಹೊಸದಾಗಿ ಮಾಡ್ತಾ ಇರೋರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಆಲ್ರೆಡಿ ಡ್ರೈ ಆಗ್ತಾ ಇದೆ, ಮತ್ತು ಸ್ವಲ್ಪ ಸ್ವಲ್ಪ ನೀರು ಪೂರ್ತಿಯಾಗಿ ಡ್ರೈ ಆಗಿದೆ. ಇನ್ನೊಂಚೂರು ನೀರು ಡ್ರೈ ಆಗಬೇಕು. ಮತ್ತು ಈ ರೀತಿ ಹೂರ್ಣ ಮಾಡಿ ನೀವು ಹಸಿ ಕೊಬ್ಬರಿದೇನೆ ಹೂರ್ಣ ಮಾಡಿದ್ರು ಕೂಡ ಒಂದು ವಾರ ಇಟ್ಟು ನೀವು ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿ ಒಬ್ಬಟ್ಟು ಮಾಡ್ಕೊಂಡು ಕೂಡ ತಿನ್ಬೋದು. ಸೊ ಇದೇನು ಹಾಳಾಗೋದಿಲ್ಲ, ನಾವೇನು ನೀರು ಯೂಸ್ ಮಾಡಿಲ್ಲ ಇದಕ್ಕೆ. ಅಂದರೆ ಬೆಲ್ಲಕ್ಕೆ ಹಾಕಿ ಮತ್ತೆ ಇಂಗ್ಸಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಒಣ ಕೊಬ್ಬರಿ ಇದಾದರೆ ನೀವು ತಿಂಗಳಾನ್ಗಟ್ಟಲೆ ಇಟ್ಕೋಬೋದು ಬೇಕಾದರೆ ಹೂರ್ಣನ. ಹಸಿ ಕೊಬ್ಬರಿ ಆದರೆ ಒಂದು ವಾರನ ಇಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಡೈಲಿ ಒಬ್ಬಟ್ಟು ಮಾಡ್ಕೊಂಡು ತಿನ್ಬೋದು. ಇನ್ನೊಂದು ಚೂರು ಡ್ರೈ ಆಗಬೇಕು. ಇವಾಗ ಹೂರ್ಣ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಇನ್ನೊಂದ್ಸರಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಸೊ ಇದು ಕಂಪ್ಲೀಟಾಗಿ ಆರಿದ್ಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ನಾವು ಫ್ರಿಜ್ಜಲ್ಲಿ ಎತ್ತಿ ಆದರೂ ಇಡ್ಬೋದು, ಇಲ್ಲ ನೀವು ನಾಳೆನೇ ಮಾಡ್ಕೊಳ್ಳೋದಾದರೆ ಹಿಂಗೆ ಪಾತ್ರೆ ಎಲ್ಲ ಬಿಟ್ಟು ನೀವು ಮಾಡ್ಕೋಬೋದು. ಸೊ ನಾನು ಪೂರ್ತಿ ಆರಿದ್ಮೇಲೆ ಒಂದು ಒನ್ ಅವರ್ ಬಿಟ್ಟು ಆಮೇಲೆ ನಾನು ಫ್ರಿಜ್ಜಲ್ಲಿ ಎತ್ತಿಕೋತೀನಿ. ಸೊ ಇದು ಹೇಗೆ ಗೊತ್ತಾಗುತ್ತೆ ನಮಗೆ ಆಗಿದೆ ಅಂತ ಹೇಳಿ ನೋಡಿ. ಈ ರೀತಿಯಾಗಿ ಉಂಡೆ ಕಟ್ ನೋಡಿ, ನಿಮಗೆ ಗೊತ್ತು ತುಂಬಾ ಬಿಸಿ ಇದೆ. ನೋಡಿ, ಉಂಡೆ ಕಟ್ಟಿದಾಗ ನಮಗೆ ಈ ರೀತಿ ಸಾಫ್ಟಾಗಿ ಉಂಡೆ ರೆಡಿ ಆಗಬೇಕು. ಸೊ ಈ ಅದಕ್ಕಿದ್ದಾಗ ನಮ್ಗೆ ಆಗಿದೆ ಅಂತ ಹೇಳಿ. ಸೊ ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸೊ ಇಷ್ಟ ಆಯ್ತಲ್ವಾ ಫ್ರೆಂಡ್ಸ್ ಇವತ್ತಿನ ಹೂರ್ಣ ಹೇಗೆ ಅನ್ನಿಸ್ತು? ಈ ರೀತಿಯಾಗಿ ಫಸ್ಟೇ ಮಾಡಿ. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬನ ಆಚರಿಸಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನೋಡಿ ಅಷ್ಟೇ, ಗ್ಯಾಸ್ ಕೂಡ ಆಫ್ ಮಾಡಿದ್ದೀನಿ ಅಷ್ಟೇ. ಇದು ಕಂಪ್ಲೀಟಾಗಿ ಆರಿದ್ರೆ ಸೊ ಕಾಯಿ ಹೋಳಿಗೆದು ಹೂರ್ಣ ರೆಡಿ ಆಯಿತು. ಇನ್ನೇನು ನಾವು ಕನಕ ರೆಡಿ ಮಾಡ್ಕೋಬೇಕು ಅಂದರೆ ಹಿಟ್ಟು ಕಲಿಸ್ಬೇಕಂದ್ರೆ ಸೊ ಬೇಕಾದರೆ ನೀವು ಗುರುವಾರ ನೈಟು ಕನ್ ಕಲಿಸ್ಬಿಟ್ಟು ಬೆಳಿಗ್ಗೆನೇ ಬೇಗ ಎದ್ದು ಒಬ್ಬಟ್ಟನ್ನ ಮಾಡಿಕೊಂಡು ನೈವೇದ್ಯಕ್ಕೆ ಇಡ್ಬೋದು. ಸೊ ಫ್ರೆಂಡ್ಸ್, ಇವಾಗ ಗ್ಯಾಸ್ ಆಫ್ ಮಾಡಿ ಇದು ಆರೋದಕ್ಕೆ ಬಿಟ್ಟಿದ್ದೀನಿ. ಸೊ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಇದೇ ರೀತಿ ಮಾಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ. ರೆಡಿಯಾಗಿದೆ. ಸೊ ನಾವು ಉಂಡೆ ಕಟ್ಟಿದಾಗ ಒಂದು ಬೌಲಲ್ಲಿ ತೆಗೆದಿಟ್ಟಿದ್ದೀನಿ. ಮತ್ತು ಈ ರೀತಿಯಾಗಿ ನೀವು ಒಂದು ಸ್ವಲ್ಪ ಎಣ್ಣೆನೋ ತುಪ್ಪನ ಹಚ್ಕೊಂಡು ಕೈಗೆ ಈ ರೀತಿಯಾಗಿ ಉಂಡೆ ಕಟ್ಟಿ ನೋಡಿ, ತುಂಬಾ ಸಾಫ್ಟಾಗಿ ರೆಡಿಯಾಗಿರುತ್ತೆ. ತುಂಬಾ ಬಿಸಿ ಇದೆ, ಇನ್ನು ಆರಬೇಕಿದು. ನೋಡಿ ಎಷ್ಟು ಸಾಫ್ಟಾಗಿ ಹೂರ್ಣ ರೆಡಿ ಆಯಿತು ಅಂಥೇಳಿ. ಸೊ ಇಷ್ಟ ಆಯ್ತಲ್ವಾ? ಸೊ ಇದೇ ರೀತಿ ನೀವು ಕೊಬ್ಬರಿ ಕೂಡ ಕೊಬ್ಬರಿ ಬರ್ಫಿ ಕೂಡ ಮಾಡ್ಕೋಬೋದು, ಬೆಲ್ಲದ್ದು ಮತ್ತು ಈ ಹಸಿ ಕೊಬ್ಬರಿ ಕಳ್ಶದ ಕಾಯಿ ಏನಿರುತ್ತೆ. ಸೊ ಅದರಲ್ಲಿ ನಾನು ಇವತ್ತು ಕಳ್ಶದ ಕಾಯಿ ಹೂರ್ಣ ಮಾಡಿದ್ದೀನಿ. ಸೊ ನೀವು ಮಾಮೂಲಿ ಕಾಯಿಯಿಂದ ಕೂಡ ಈ ರೀತಿ ಹೂರ್ಣ ಮಾಡ್ಕೋಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಇವಾಗ ಇದಾಗಲಿ. ಸೊ ಒಂದು ದಿವಸ ಮುಂಚೆ ಪ್ರಿಪರೇಷನ್ ಬ್ಲಾಗ್ನ ತೋರಿಸಿದ್ದೀನಿ. ಸೊ ಇದಾದ್ಮೇಲೆ ನಾನು ಫ್ರಿಜ್ಜಲ್ಲಿ ಎತ್ತಿಕೊಳ್ತೀನಿ.
ಮಲ್ಕೊಂಡ್ರು. ಹನ್ನೆರಡುವರೆ ನೈಟ್ ಆಗಿದೆ ಟೈಮು. ಸೊ ಹೂರ್ಣ ನಾವು ನೈವೇದ್ಯಕ್ಕೆ ಇಟ್ಟ ಮೇಲೇ ತಿನ್ಬೇಕಲ್ವ, ಅದಕ್ಕೋಸ್ಕರ ಮಕ್ಕಳು ತಿನ್ನೋದಕ್ಕೆ ಕೇಳ್ತಾರೆ ಅಂತೇಳಿ ಅವರೆಲ್ಲ ಮಲಗದ ಮೇಲೆ ನಾನು ಹೂರ್ಣನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಹೂರ್ಣ ರೆಡಿ ಮಾಡಿ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಬಾಕ್ಸಲ್ಲಿ ಎತ್ತಿಕ್ಕಿ ನಾಡಿದ್ದು ನಾವು ಹಬ್ಬ ಏನು ಮಾಡ್ತೀವೋ ಅವಾಗ ನಾವು ಪೂಜೆ ಮಾಮೂಲಿ ಪೂಜೆ ಮಾಡಿದ್ರೂ ಸರಿಯೇ ಒಬ್ಬಟ್ಟನ್ನ ಮಾಡಿ ನೈವೇದ್ಯಕ್ಕಿಟ್ಟು ಆಮೇಲೆ ನಾವು ತಿನ್ನಬೇಕು. ಓಕೆ ಫ್ರೆಂಡ್ಸ್, ನೋಡ್ಕೊಂಡ್ರಲ್ಲ ಹೂರ್ಣ ಯಾವ ರೀತಿ ನಾವು ಒಂದು ದಿವಸ ಮುಂಚೆ ಮಾಡಿ ತ ಇಟ್ಬಿಟ್ರೆ ನಾಡಿದ್ದು ನಾವು ಹಬ್ಬದ ದಿವಸ ಈಸಿಯಾಗಿ ಅಡುಗೆನ ಮಾಡ್ಕೋಬೋದು ಅಂತೇಳಿ ತೋರಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು, ಯೂಸ್ಫುಲ್ ಏನಾದರೂ ಅನಿಸಿದ್ರೆ ಸೊ ಎಲ್ಲರಿಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ಸೊ ನಾನು ಹಾಕುವಂಥ ಡೈಲಿ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ, ಅವಾಗ ನೀವೇ ಮೊದಲು ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಸ್ ನಾನು ಇಲ್ಲಿಗೆ ಮುಗಿಸ್ತೀನಿ. ಸೊ ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಎಲ್ಲರೂ ನಾಡು ಜನತೆ ಎಲ್ಲರಿಗೂ ತಿಳಿಸ್ತಾ ಸೊ ಇವತ್ತು ನನ್ನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ. ಸೊ ಅಡ್ವಾನ್ಸ್ ಆಗಿ ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಶುಭಾಶಯಗಳು ಅಂತ ಹೇಳ್ತಾ ಫ್ರೆಂಡ್ಸ್, ಮತ್ತೆ ನಾಳೆ ಸಿಗೋಣ.